Hi friends, welcome to our YouTube channel Fact Bazaar. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇರುವೆಗಳು ಓಡಾಡುವಾಗ ಯಾಕೆ ಲೈನ್ನ ಪ್ರಕಾರ ಓಡಾಡುತ್ತವೆ ಅನ್ನೋದಕ್ಕೆ ಕಾರಣವನ್ನು ತಿಳ್ಕೊಳ್ಳೋಣ. ಕಾರಣವನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೋ ಅವರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪ್ರತಿಯೊಂದು ವಿಡಿಯೋಗೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಗಮನಿಸಿರಬಹುದು, ಇರುವೆಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಾಗ ಲೈನ್ ಪ್ರಕಾರ ಹೋಗುತ್ತವೆ. ಒಂದು ಇರುವೆಯ ಹಿಂದೆ ಮತ್ತೊಂದು ಇರುವೆ, ಅದರ ಹಿಂದೆ ಇನ್ನೊಂದು ಇರುವೆ, ಹೀಗೆ ಫಾಲೋ ಮಾಡಿಕೊಂಡು ಲೈನ್ ಪ್ರಕಾರ ಹೋಗುತ್ತವೆ. ಆದರೆ ಯಾವತ್ತಾದರೂ ಯಾಕೆ ಹೀಗೆ ಇರುವೆಗಳು ಲೈನ್ ಪ್ರಕಾರ ಓಡಾಡುತ್ತವೆ ಅಂತ ಯೋಚನೆ ಮಾಡಿರ್ತೀರಲ್ವಾ? ಅದಕ್ಕೆ ಈ ವಿಡಿಯೋದಲ್ಲಿ ಉತ್ತರವನ್ನು ನಾವು ಹೇಳ್ತೀವಿ. ಇರುವೆಗಳು ಆಹಾರ ಹುಡುಕೋದಕ್ಕೆ ತಮ್ಮ ಗೂಡಿನಿಂದ ಬೇರೆಡೆಗೆ ಆಹಾರ ಹುಡುಕಿಕೊಂಡು ಹೋಗುತ್ತವೆ. ಈ ಇರುವೆಯ ಗುಂಪಿನಲ್ಲಿ ರಾಣಿ ಜೇನಿನ ಥರ ಈ ಇರುವೆಗಳಿಗೆ ನಾಯಕ ಇರುತ್ತದೆ. ಆ ನಾಯಕ ಇರುವೆಯು ಮುಂದೆ ಸಾಗಿದರೆ ಉಳಿದ ಇರುವೆಗಳು ಆ ನಾಯಕ ಇರುವೆಯನ್ನು ಫಾಲೋ ಮಾಡಿಕೊಂಡು ಹೋಗುತ್ತವೆ. ಹೀಗೆ ಆ ಮುಂದೆ ಇರುವ ಇರುವೆಯು ಒಂದು ದ್ರವವನ್ನು ರಿಲೀಸ್ ಮಾಡಿರುತ್ತದೆ. ಆ ದ್ರವದ ಸಹಾಯದಿಂದ ಉಳಿದ ಇರುವೆಗಳು ದಾರಿಯನ್ನು ಫಾಲೋ ಮಾಡಿಕೊಂಡು ಹೋಗ್ತವೆ. ಹಾಗೆ ಇವು ಕೂಡ ದ್ರವವನ್ನು ರಿಲೀಸ್ ಮಾಡುತ್ತದೆ. ಯಾಕೆ ಹೀಗೆ ಮಾಡ್ತವೆ ಅಂದರೆ, ಆಹಾರವನ್ನು ಸಂಗ್ರಹಿಸಿದ ನಂತರ ಮತ್ತೆ ತಮ್ಮ ಗೂಡಿಗೆ ತೆರಳಲು ಆ ದ್ರವ್ಯ ಸಹಾಯ ಮಾಡುತ್ತದೆ. ಸೊ ಈ ರೀತಿಯಾಗಿ ಇರುವೆಗಳು ಲೈನಾಗಿ ಹೋಗೋದಿಕ್ಕೆ ಕಾರಣ ಆಗಿದೆ. ಹಾಗೆ ಇರುವೆಗಳು ರಿಲೀಸ್ ಮಾಡುವ ದ್ರವದ ಹೆಸರನ್ನು ಪ್ಯಾರಾಮೋನ್ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇರುವೆಗಳು ಯಾಕೆ ಸಾಲಾಗಿ ಲೈನಾಗಿ ಚಲಿಸ್ತವೆ ಅನ್ನೋದಕ್ಕೆ ಉತ್ತರ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಕೂಡ ಮಾಡಿ.